ಜನತಾದಳ ಮತ್ತು ಬಿಜೆಪಿ ಜಂಟಿ ಸಭೆಯ ಒಂದು ಚುನಾವಣಾ ಪ್ರಚಾರ ನಡೀತಾ ಇದೆ. ಇದರಲ್ಲಿ ನಮ್ಮ ವಿಧಾನ ಪರಿಷತ್ತು ಉಪಸಭಾಪತಿಗಳು, ನಮ್ಮ ಸ್ನೇಹಿತರು ಆದಂತ ಪ್ರಾಣೇಶ್ ಅವರು ಮತ್ತು ನಮ್ಮ ಅಭ್ಯರ್ಥಿಗಳು, ನೋಡಿ ಚಂದ ನೋಡ್ಕೊಳ್ಳಿ ಎಲ್ಲರೂ, ನಮ್ಮ ಅಭ್ಯರ್ಥಿಗಳಾದಂಥ ಅಭ್ಯರ್ಥಿಗಳು ಬಂದಾರೆ. ಈಗ ನಾನು ಯಾರ್ದು ಹೆಸರು ಹೇಳಕ್ ಹೋಗಲ್ಲ, ಬಹಳ ಸಮಯ ಆಗಿದೆ. ನಂಗೆ ಗೊತ್ತು ನೀವು ಬೆಳಗಾದ್ರೂ ನಿಲ್ತೀರಿ, ಪಾಪ ನಿಮ್ಮನ್ನ ನಾವು ತೊಂದರೆ ಮಾಡಲ್ಲ. ಎಲ್ಲದಕ್ಕಿಂತ ಬಹಳ ಸಂತೋಷ ಆದ ವಿಚಾರ ಅಂದ್ರೆ ಪಾಪ ನಮ್ಮ ಅಕ್ಕ ತಂಗಿಯರು ಹಿಂದ್ಗಡೆ ಕೂತಾರೆ. ನನ್ಗೆ ಬಹಳ ಸಂತೋಷ ಆದ ಕಳೆದ ಇತಿಹಾಸದಾಗ ಹೆಣ್ಮಕ್ಳ ನೀವು ಬರ್ಬೇಕು, ನನ್ನ ಅಕ್ಕ ತಂಗಿಯರು, ನಿಮ್ಗೆ ಏನ್ ತೊಂದರೆ ಇದ್ರು ನಾವು ಮಾಡ್ತೀವಿ, ಒಂದು ಪರಿಹಾರ ಮಾಡ್ಕೊಡ್ತೀವಿ. ನನ್ನ ಇತಿಹಾಸದಾಗ ಇಷ್ಟು ಜನ ಕಳಸ ಸೇರುತ್ತೆ ನಾನು ನೋಡಿದ್ ಇವತ್ತೇ. ನಾ ರಾಜಕೀಯಕ್ಕೆ ಬಂದು ಐವತ್ತು ವರ್ಷದಾಗ ಇಷ್ಟು ಜನ ಸೇರಿದ್ದಾರೆ, ಇದ್ರಾಗ ಗೆಲ್ಲೋದ್ರಾಗ ಯಾವುದೇ ಡೌಟ್ ಇಲ್ಲ. ಕಾಂಗ್ರೆಸ್ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ತೀವಿ ಅಂತ ಹೇಳಿದ್ರು, ನಾವು ಇಪ್ಪತ್ತೆಂಟು ಗೆಲ್ತೀವಿ ಅಂತ ಹೇಳಲ್ಲ, ಈ ಮತದಾರರು ಗೆಲ್ಲಿಸ್ತಾರೆ ಅಂತ ಹೇಳ್ತೀವಿ. ಅವ್ರು ಜನ ಮತದಾರರು, ಅವ್ರ ಜನ ನಿಮ್ಗೆ ಇಲ್ಲ, ನಮ್ಮ ಜನ ಗೆಲ್ಲಿಸ್ತಾರೆ ಅಂತ ಹೇಳಿ ನಮ್ಮ ಮತದಾರರು ಗೆಲ್ಲಿಸ್ತಾರೆ. ದೇವರಂತ ಮತದಾರರು ನಮ್ಮವರು. ನಮ್ಗೆ ಗೊತ್ತು ಇವ್ರು ಕಳ್ಳಾಟ ನಡೆಯೋದಿಲ್ಲ. ಇಪ್ಪತ್ತೆಂಟು ನಮ್ಮ ಮತದಾರರು ಗೆಲ್ಲಿಸ್ತಾರೆ, ನಾವು ಗೆಲ್ಲದ ಗೆಲ್ಸೋದಲ್ಲ. ಇದನ್ನ ನೀವು ಗೆಲ್ಲಿಸ್ತೀರಿ ಅಂತ ನನಗೆ ಧೈರ್ಯ ಇದೆ, ನೀವು ಗೆಲ್ಸಿ. ಅನೇಕ ಸಮಸ್ಯೆಗಳಿದೆ, ಇಲ್ಲಿ ಮಾತಾಡಕ್ ಹೋದ್ರೆ ಸ್ವಾಮಿ ಒಂದ್ ಎರಡು ಗಂಟೆ ಅಷ್ಟೇ. ಈಗ ಅಧಿಕಾರ ಇದ್ದವರು ಇವರು, ಅಧಿಕಾರ ಇದ್ದವರು ಇವರು ತಗೊಂತಾರೆ. ಒಂದು ಮಾತನ್ನು ಇವತ್ತು ಹೇಳ್ತೇನೆ, ಕಳಸಲ್ಲಿ ಭಾರಿ ಸಮಸ್ಯೆ ಇದೆ. ನೀವಿಬ್ರು ಇವತ್ತಲ್ಲ ನಾಳೆ ನೀವು ಇರ್ತೀವಿ, ಇವ್ರು ಗೆಲ್ತೀರಿ. ನಮ್ಮ ಸಾರ್ವಜನಿಕ ಕೆಲಸ ಮಾಡಿಕೊಡ್ದೆ ಹೋದ್ರೆ ನೀವು ಕೊಟ್ಟಿಗೆ ಆ ಕಡೆ ಆ ಕಡೆ, ಈ ಕಡೆ ದಾಟಂಗಿಲ್ಲ ಸ್ವಾಮಿ. ನಾವು ಭಾರಿ ಚುರುಕಾಗಿ ಮೊದಲು ಹಂಗಲ್ಲ, ಭಾರಿ ಮೂಲೆಯವ್ರು ನಾವು. ಜನರಿಗೆ ಕೇಳಿ ಕೇಳಿ ಅವ್ರ ಕೈ ಕಾಲು ಹಿಡಿದು ಹಿಡಿದು ಸಾಕಾಗಿ ಹೋತು. ನಾವು ನಾಳೆ ಮಾಡ್ತೀವಿ, ನಾವು ನಾಳೆ ಮಾಡ್ತೀವಿ, ಏನು ಮಾಡ್ಲಿಲ್ಲ. ಈ ಮೊನ್ನೆ ಬರ್ಕೊಂಡು ಸುಳ್ಳಿನ ಸರಮಾಲೆ ನಿಲ್ಸಂದರೆ ಇಲ್ಲಿ ಅನೇಕ ಸಮಸ್ಯೆಗಳು ಸ್ವಾಮಿ. ನಾನು ಒಂದೇ ಒಂದು ವಿಷಯ ಹೇಳ್ತೀನಿ, ನಾನು ನೋಡಲಿಂದ ಆ ರಸ್ತೆ ಬದಿ ಜನ ಸಾಯಂಕಾಲ ಮಲಗ್ತಾರೆ, ಅಲ್ಲಿ ಮೇಲ್ಗಡೆ ಮಲಗ್ತಾರೆ, ಒಯ್ಲಿ ಯಾರ್ದೋ ಮನೆ ಹಿಂದ್ಗಡೆ ಮಲಗ್ತಾರೆ. ಎಷ್ಟೇ ನಾ ಕೇಳಿದೆ, ಯಾಕಪ್ಪ ಇಲ್ಲಿ ಮಲಗ್ತಾರೆ ಸ್ವಾಮಿ, ನಮ್ಮ ಒಂದು ಗುಂಟೆ ಜಾಗ ಕೊಡ್ಲಿಲ್ಲ. ಇವ್ರಿಗೆ ಹೋದ್ರೆ ಒಂದಿದೆ ಒಂದೊಂದು ಗುಂಟೆ ಜಾಗ ಕೊಡಕ್ಕೆ, ಒಂದೊಂದು ಗುಂಟೆ ಜಾಗ ಕೊಡಕ್ಕೆ ಇವ್ರಿಗೆ. ನಾನ್ ಕೇಳೋದು ಹತ್ತು ಇಪ್ಪತ್ತು ಎಕರೆ ಕೇಳ್ತಾ ಇಲ್ಲ ನಮ್ಮ ಜನ ಸ್ವಾಮಿ. ಸಾವಿರಾರು ಜನ ಕಳ್ಸ ಹೋಬಳಿಲಿ ಒಂದು ಗುಂಟೆ ಜಾಗ ನಿಮ್ಮ ಹತ್ರ ಕೇಳ್ತಾರೆ ನಾಳೆ ಬಂದಾಗ, ಅದು ಕೊಡಕ್ಕಾದ್ರೆ ಇಲ್ಲಿ ಬನ್ನಿ, ಇಲ್ಲ ಬರಲೇ ಬನ್ನಿ. ಇದು ಸಿಟ್ಟಾಗಿ ಹೇಳ್ತಾ ಇದ್ದೆ ನಾನು. ಯಾಕಂದ್ರೆ ಈಗ ನೋಡಿ ಅವ್ರಿಗೆ ನಾವು ಹೆದರ್ಬೇಕು, ನಮಗೆ ನೀವು ಹೆದರ್ಬೇಕು. ಇದು ಏನಾಗಿದೆ ಅಂದ್ರೆ ಮ್ಯಾಲಿಂದ ಹೆದರ್ಕೊಂಡ್ಬರೋದು ಶುರು ಆಗಿದೆ ಈಗ. ಆದ್ರಿಂದ ಒಂದು ಮಾತನ್ನು ಹೇಳ್ತೇನೆ, ನಾನೀಗ ಜಾಸ್ತಿ ಮಾತಾಡಕ್ ಹೋಗಲ್ಲ, ಬಹಳ ಮಾತಾಡಕ್ಕಿತ್ತು. ನಿಮ್ ಪರವಾಗಿ ನಾನಿದ್ದೀನಿ. ನಿಮ್ದು ಏನೇ ಸಮಸ್ಯೆ ಇದ್ದು ಪರಿಹಾರ ನಾವು ಮಾಡ್ಕೊಡ್ತೇನೆ. ತಾವು ಇನ್ನೂ ಬಹಳ ಮಾತಾಡಕ್ಕದೆ, ಇನ್ನೊಂದು ಮಾತಾಡೋಣ, ಇಷ್ಟೇ ಜನ ನೀವು ನಾವು ಸೇರಿಸ್ತೀವಿ, ಎಲ್ಲ ನಾವು ನೀವು ಕೂತ್ಕೊಂಡು ಮಾತಾಡೋಣ. ಈಗ ಇಲ್ಲಿ ಯಾರೋ ಹೇಳಿದ್ರು ಅಲ್ಲಪ್ಪ ಫಾರೆಸ್ಟ್ನ ಗಿಡ ಕಡಿಯಕ್ಕೆ ಬರ್ತಾರೆ ಅಂತ, ಬರ್ತಾರೆ. ಇವ್ರೆ ಹಿಂಗ್ ಮಾಡಿದ್ರು, ಸರ್ಕಾರ ಮಾಡಿದ್ರು, ಸರ್ಕಾರ ತಪ್ಪಲ್ಲ, ನಾವ್ಯಾರ ಕಡೀರಿ ಅಂತದೆ. ಆದ್ರಿಂದ ಈಗ ನಾನು ಜಾಸ್ತಿ ಮಾತಾಡಕ್ ಹೋಗೋದಿಲ್ಲ, ಅಧಿಕಾರ ಇದ್ದವ್ರು ಮಾತಾಡ್ತಾರೆ. ನೀವೆಲ್ಲ ಏನ್ ಬಂದ್ರಿ ಬಹಳ ಸಂತೋಷ ಆಗಿದೆ. ನೀವೆಲ್ಲರೂ ಇಪ್ಪತ್ತಾರನೇ ತಾರೀಕು ಇದನ್ನ ಅದು ಓಟ್ ಬಂದು ಎಲ್ರಿಗೂ ಕೊಟ್ಟು ಓಟ್ ಕೊಡಿಸ್ಬೇಕಂತ ಕೇಳ್ಕೊಳ್ತಾ, ನರೇಂದ್ರ ಮೋದಿಗೆ, ದೇವೇಗೌಡರಿಗೆ, ಬಿಜೆಪಿಗೆ, ಜನತಾದಳಕ್ಕೆ.